ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ kannada filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ ಓಂ ಶಿವಂ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಎಲ್ರಿಗೂ ನಮಸ್ಕಾರ.
Thank you, thank you sir, thank you.
Thank you sir.
ಹೇಗಿದ್ದೀರಾ?
ನಾವೆಲ್ಲ ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನೀವು ಹೇಗಿದ್ದೀರಾ
Super super. Sir, Om Shivam sir, ಹೇಗೆ ಸರ್ ಶುರುವಾಯಿತು ಸರ್ ಈ journey, script journey?
Sir? Cinema ನಾವು ಸ್ಟಾರ್ಟ್ ಮಾಡಿ ಒಂದು 2.5-3 ವರ್ಷ ಆಗ್ತಾ ಬಂತು ಸರ್ ಸಿನಿಮಾ ಸ್ಟಾರ್ಟ್ ಆಗಿ.
ಹ್ಮ್
ಸಿನಿಮಾ ಆ್ಯಕ್ಚುಲಿ ಇದು ಕತೆ ಬಂದು ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಒಂದು ಲೈನ್ ಬರೆದಿಟ್ಟಿದ್ದು.
ಹ್ಮ್
ಲಾಕ್ಡೌನ್ ಟೈಮಲ್ಲಿ ಇದ್ರ ಬಗ್ಗೆ ಒಂದಿಷ್ಟು ನಾನು ಮತ್ತು ನಮ್ಮ ಸ್ನೇಹಿತರು ಮಳವಳ್ಳಿ ಸರ್ ಆಗಿರ್ಬೋದು ಅಥವಾ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಕುತ್ಕೊಂಡು ಒಂದು ಬಾರಿ ಸ್ಕ್ರಿಪ್ಟ್ ರೆಡಿ ಮಾಡಿದ್ವಿ.
ಹ್ಮ್
ಅದ ನಂತರದಲ್ಲಿ ಪ್ರೊಡ್ಯೂಸರ್ ಫಿಕ್ಸ್ ಮಾಡುವಾಗ ಅಚಾನಕ್ಕಾಗಿ ನನ್ನ ಸ್ನೇಹಿತರು ಪ್ರೊಡ್ಯೂಸರ್ ಅವ್ರು ಬೇರೆ ಕಡೆ ಎಲ್ಲ ಓಡಾಡ್ತಾ ಇದ್ವಿ, ಅದೆಲ್ಲೂ ವರ್ಕೌಟ್ ಆಗಿಲ್ಲ.
ಹ್ಮ್
ಪ್ರೊಡ್ಯೂಸರ್ಗೆ ಒಂದ್ಸತಿ ಕುತ್ಕೊಂಡು ಮಾತಾಡಿದಾಗ ಅವ್ರ ಇಂಟ್ರೆಸ್ಟ್ ಬಂದು ಸ್ಟಾರ್ಟ್ ಮಾಡೋದು. ಒಂದು ಕಾಫಿಯಲ್ಲಿ ಸ್ಟಾರ್ಟ್ ಆಗಿತ್ತು ಸಿನಿಮಾ ಜರ್ನಿ ಇವತ್ತು ಇಲ್ಲಿ ತನಕ ಬಂದಿದೆ.
ಹ್ಮ್
ಹೀರೋ ಭಾರ್ಗವ್ ಆಗ್ಬೇಕು ಅನ್ನೋದು ಪ್ರೊಡ್ಯೂಸರ್ ಮೈಂಡ್ ಸೆಟ್ಟಲ್ಲೂ ಇದ್ದಿಲ್ಲ, ನನ್ನ ಮೈಂಡ್ ಸೆಟ್ಟಲ್ಲೂ ಇದ್ದಿಲ್ಲ.
ಹ್ಮ್
ನಾವು ಬೇರೆ ಪಿಚ್ ಮಾಡ್ತಾ ಇದ್ವಿ. ನನಗೆ ಈ ಟೀನೇಜ್ 19ರಿಂದ ಒಂದು 21 ವರ್ಷದೊಳಗಿರೋ ಹುಡುಗ ಹುಡುಗಿನೇ ಬೇಕಾಗಿತ್ತು.
ಹ್ಮ್
ಹಾಗಾಗಿ ಭಾರ್ಗವ್ ಆದ್ರು ಹೊರತು ಪ್ರೊಡ್ಯೂಸರ್ ಮಗ ಅನ್ನೋ ಕಾರಣಕ್ಕೆ ಭಾರ್ಗವ್ ಆಗಿಲ್ಲ. ಹೀಗೆ ಸಿನಿಮಾ ಸ್ಟಾರ್ಟ್ ಆಗಿದೆ.
ನೀವೇ ಫಸ್ಟೇ ಅಫಿಷಿಯಲ್ ಆಗಿ ಹೇಳ್ಬಿಟ್ರಲ್ಲ ಸರ್.
ಹೌದು.
ಸರ್, ಫಸ್ಟ್ ನಿಮ್ಮದು ನಿಮ್ಮ ತಂದೆ ಕೂಡ ಪ್ರೊಡ್ಯೂಸರು, ಈ ಥರ ಸ್ಕ್ರಿಪ್ಟ್ ಬಂದಾಗ ನಿಮಗೂ ಒಂದು ಭಯ ಅನ್ನೋದಿರುತ್ತೆ. ಸೊ ಹೇಗೆ ಪ್ರಿಪೇರ್ ಆಗ್ತಾ ಹೋದ್ರಿ? ಸ್ಕ್ರಿಪ್ಟ್ ಕೇಳಿದ ತಕ್ಷಣ ಏನು ಅನ್ನಿಸ್ತು ನನಗೆ?
ಸರ್ ಬಂದರು, ಸ್ಕ್ರಿಪ್ಟ್ ಹೇಳಿದ್ರು, ಈ ಥರ ಸಿನಿಮಾ ಮಾಡೋಣ ಅಂದರು. ಅದಾದಮೇಲೆ ಒಂದು ವಾರ ಆಯ್ತು ಸರ್. ಒಂದು ವಾರ ಆದಮೇಲೆ ಫೋನ್ ಮಾಡಿದ್ರು, ನಾಳೆ 5:30ಗೆ ರೆಡಿ ಇರಪ್ಪ ಅಂದರು. ಸರಿ ಅಂತ ಹೋದ್ವಿ ಸರ್. ಒಂದು 6 ಮಂತ್ಸ್ ಕಂಟಿನ್ಯೂಸ್ ಆಗಿ ಜೊತೆಲೇ ಇದ್ದೀವಿ ಸರ್, ನಾನು ಮತ್ತು ಅಲ್ಲಿನ ಸರ್ ಇಬ್ರು. ಬೆಳಿಗ್ಗೆ ಫೈಟ್ ಕ್ಲಾಸಿಂದ ಹಿಡ್ದು ಡ್ಯಾನ್ಸು, ಆ್ಯಕ್ಟಿಂಗ್ ಕ್ಲಾಸಸ್ಸು, ಆಮೇಲೆ ಸ್ಕ್ರಿಪ್ಟ್ ಡೈಲಾಗ್ ವರ್ಷನ್ನು, ಇದು ಯಾವ ಥರ ಇರಬೇಕು, ಏನಿರಬೇಕು, ಇದೊಂದು 6 ಮಂತ್ಸ್ ನೀಟಾಗಿ ಟ್ರೈನ್ ಅಪ್ ಮಾಡಿ ಎಲ್ಲ ಆದಮೇಲೆ ಓಕೆ ಇವಾಗ ಶೂಟಿಂಗ್ ಹೋಗ್ಬೋದು ಸರ್ ಅಂತ ಅವ್ರು ಹೇಳಿದ್ಮೇಲೆ shooting.
Sir, first of all congratulations.
Thank you sir,
Jungle Mangal ಈಗ ಈ ವರ್ಷದಲ್ಲೇ one of the best criticise ಇದೆ.
thank you, thank you.
ನೋಡಿದ್ರೆಲ್ಲ ಆ ಶ್ರೀ ನೀವು ಹೇಳ್ದಂಗೆ ಕಮರ್ಷಿಯಲ್ ಆಗಿ ಇದಾಗಿದ್ರೆ ಪ್ರತಿಯೊಬ್ಬ ಯಾರು ನೋಡಿದ್ರೆ ಒಬ್ರು ಬಾಯಲ್ಲೂ ನೆಗೆಟಿವ್ ಒಂದು ಪಾಯಿಂಟ್ ಬಂದಿಲ್ಲ, ಅದೊಂದು ಖುಷಿ ಸರ್.
ನನಗೂ ತುಂಬ ಖುಷಿ ಇದೆ ಸರ್. ಯಾಕಂದರೆ ನಾವು ಏನೇ ಮೂವಿ ಮಾಡಿದ್ರು ಮೂವಿ ನೋಡ್ಕೊಂಡು ಹೊರಗೆ ಬರಬೇಕಾದ್ರೆ ಒಂದು ಒಂದು ಏನು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಇದ್ದರೆ ನಮಗೂ ಖುಷಿ, ಮಾಡಿದಕ್ಕೆ ನಮಗೂ ಖುಷಿ ಆಗ್ಬಿಡುತ್ತೆ. ಆ ಒಂದು ಎಕ್ಸ್ಪೀರಿಯನ್ಸ್ ನಾನು ಜಂಗಲ್ ಮಂಗಲಲ್ಲಿ ನೋಡಿದೆ. ಆ ಏನು ಎಕ್ಸ್ಪೀರಿಯನ್ಸ್ ಇದೆ ಅದು ಓಂ ಶಿವಮಲ್ಲಿ ನಮ್ಗೆ ಬಂದರೆ ಸಾಕು ಅಷ್ಟೇ.
ಸರ್, ಈ ಚಿತ್ರದ ಬಗ್ಗೆ ಹೇಳಿದ್ರೆ ನಿಮ್ದು ಯಾವ ಥರ ಸ್ಟಡಿ?
ಇದರಲ್ಲಿ ನಾನು ಗುಲ್ಗಂಜಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಒಂದು ಪುಡಿ ರೌಡಿ ಕ್ಯಾರೆಕ್ಟರ್. ನಾನು ಮತ್ತೆ ಕಾಕರ್ ಸುದಿ ಅವ್ರು ಏನಿದ್ದಾರೆ, ನಮ್ಮ ಕಾಂಬಿನೇಷನ್ ಇದೆ. ನಾನು ಗುಲ್ಗಂಜಿ, ಅವರು ಜಿರ್ಜಿಮ್ಮೆ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾದ ಹೆಸರು ಕೊಟ್ಟಿದ್ದಾರೆ ನಮ್ಮ ಇಬ್ರಿಗೂ. ಕ್ಯಾರೆಕ್ಟರ್ ಕೂಡ ಹಂಗೇನೆ ಇದೆ. ಅವುಗಳ ಡಾರ್ಕ್ ಶೇಡ್ ಆಗಿರ್ಬೋದು, ಕನ್ನಿಂಗ್ ಬಿಹೇವಿಯರ್ ಆಗಿರ್ಬೋದು, ಇದೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಈ ತರ ಕ್ಯಾರೆಕ್ಟರ್ ನಾವು ತುಂಬಾ ಮಾಡಿದ್ದೀವಿ. ಆದ್ರೆ ಈ ಹೆಸರು ಆಗಿರ್ಬೋದು, ಇದರ ಮ್ಯಾನರಿಸಮ್ ಆಗಿರ್ಬೋದು, ಇದೆರಡು ಡಿಫ್ರೆಂಟ್ ಆಗಿದೆ. ಇದೆಲ್ಲನೂ ಶ್ರೇಯಸ್ ತಲುಪಬೇಕಾಗಿರೋ ಡೈರೆಕ್ಟರ್ಗೆ, ಯಾಕಂದ್ರೆ ಅವ್ರ ಕನ್ಸದು. ಸೊ ಎಲ್ಲ ಕ್ಯಾರೆಕ್ಟರ್ ಅವರ ಮಕ್ಕಳಾಗಿರುತ್ತೆ. ಆ ಮಕ್ಕಳನ್ನ ನಮ್ಮ ಮುಖಾಂತರ ಮಾಡಿಸಿದ್ದಾರೆ ಅವರು.
ಸರ್, ಓಂ ಅನ್ನೋದು ನಾವು ಶಿವಣ್ಣನ ಮೂವಿಲೇ ಕೇಳಿದ್ದೀವಿ, ಶಿವಮ್ ಅನ್ನೋದು ಉಪ್ಪಿ ಸರ್ ಮಾಡಿದ್ದಾರೆ. ಸೊ ಇಬ್ರು ಲೆಜೆಂಡ್ರಿ ಕಾಂಬೋ ಅವ್ರದ್ದು ಬಂದಿರೋದು. ಸೊ ಆ ಟೈಟಲ್ಲು ಹೇಗೆ ಸರ್?
ಅಷ್ಟು ದೊಡ್ಡದಾಗಿ ಯೋಚನೆ ಮಾಡೋದು ತಪ್ಪ, ನಾವೆಲ್ಲ ಇನ್ನೂ ಏನೂ ಅಲ್ಲ. ಈಗ ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಅಂಬೆಗಾಲ ಇಡ್ತಿರೋದು. ಅದು ಲೆಜೆಂಡ್ರಿ ಸಿನಿಮಾಗಳು, ಆ ಸೃಷ್ಟಿ ಮಾಡಿರುವಂಥ ದಾಖಲೆಗಳನ್ನ ನಾವೆಲ್ಲ ನೆಕ್ಸ್ಟ್ ನಮ್ಮ ಜನ್ರೇಷನ್ ಬಂದ್ರು ಅದನ್ನೆಲ್ಲ ಮುಟ್ಟಕ್ಕಾಗಲ್ಲ. ಓಂ ಶಿವಂ ಪಾತ್ರ ಶಿವನ ಪಾತ್ರ ಮತ್ತೆ ಶಿವನ ಪಾತ್ರ ಎರಡನ್ನ ತರ್ಜಿಮೆ ಮಾಡಿ, ಮತ್ತೆ ಶಿವನಿಗೆ ಏನು ಅಗ್ರೆಸಿವ್ನೆಸ್ ಮತ್ತೆ ಆ ತಾಳ್ಮೆ ಅಥವಾ ಆ ಕೋಪ ಇದೆಯಲ್ಲ ಅದನ್ನೆಲ್ಲ ಬ್ಲೆಂಡ್ ಮಾಡಿ ಮಾಡಿರುವಂತ ಒಂದು ಪಾತ್ರ ಶಿವ ಅನ್ನೋ ಕ್ಯಾರೆಕ್ಟರ್. ಹಾಗಾಗಿ ಓಂ ಶಿವಂ ಅಂತ ಆಗಿದೆ. ನಮಗೂ ಟೈಟ್ಲ್ ಕೊಡುವಾಗಲೂ ಅದೊಂದು ಸ್ವಲ್ಪ ಆಯ್ತು, ಓಂ ಇದೆ ಇದು ಕೊಡ್ಬೇಕಾ ಬೇಡವಾ ಅಂತ, ಅಥವಾ ಶಿವಂ ಆಲ್ರೆಡಿ ಆಗಿದೆ, ಶಿವರಾಜ್ ಕುಮಾರ್ ಸರ್ ಆಗಿದೆ, ಕೊಡ್ಬೇಕಾ ಬೇಡ ಅಂತ. ಹಾಗಾಗಿ ಎರಡನ್ನೂ ಸೇರಿಸಿಟ್ಟಾಗ ಚೇಂಬರು ಓಕೆ ಹಿಂಗಿದ್ರೆ ಓಕೆ ಅನ್ನೋ ಅದು ಒಂದು ಕಂಡೀಷನ್ ಹಾಕಿದ್ರು. ಓಂ ಈ ತರ ಬರ್ದಿರ್ಬೇಕು, ಸಿಂಬಾಲಿಕ್ ಓಂ ಹಾಕ್ಬಾರ್ದು ಅನ್ನೋದು. ಹಾಗಾಗಿ ಈ ಓಂನ ಓಂ ಶಿವಂನ ಇಟ್ಟಿದ್ದೀವಿ.
ಹಾಂ, ಓಕೆ ಸರ್. ಮೇಕಿಂಗ್ ವಿಡಿಯೋದೆಲ್ಲ ನೋಡಿದ್ವಿ, ನಿಮ್ಮದು ಒಂದಷ್ಟು ಸೀನ್ಗಳೆಲ್ಲ, ಫೈಟ್ ಸೀನ್ಗಳೆಲ್ಲ ರಸಾಹಸ ಮಾಡಿದ್ರ, ಅದ್ರ ಬಗ್ಗೆ ಹೇಗಿತ್ತು ಸರ್?
ಸರ್, ಟ್ರೈನಿಂಗ್ ತೊಗೊಂಡಿದ್ದೆ ಸರ್. ಆದರೆ ಸೆಟ್ಟಲ್ಲಿ ಆಬ್ವಿಯಸ್ಲಿ ಭಯ ಇರುತ್ತೆ ಸರ್. ಯಾಕಂದರೆ ಕ್ಯಾಮ್ರಾ ಒಂದು ಇಟ್ಟಾಗ ಫೈಟ್ ಮಾಸ್ಟರ್ ಅದೇನು ತೊಗೊಂಡಿರ್ತೀವೋ ಅಲ್ಲಿ ಹೋದಾಗ ಒಂಥರ ಇರುತ್ತೆ. ಅಲ್ಲಿ ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಸುಧೀರ್ ಸರ್ ಆಗಿರ್ಬೋದು, ವರ್ಧನ್ ಸರ್ ಆಗಿರ್ಬೋದು, ಒಂದು ಫೈಟ್ ಸೀಕ್ವೆನ್ಸ್ ಅಂತ ಬಂದಾಗ ಭಾಳ ಸಪೋರ್ಟ್ ಮಾಡಿದ್ರು. ಆಮೇಲೆ ಯಶ್ ಶೆಟ್ಟಿ ಸರ್ ಏನಾದರೂ ಒಂದು ಶಾರ್ಟ್ ಮಿಸ್ ಆಯಿತು ಏನಾದ್ರಿಂದ ಹೇಳ್ತಾ ಇದ್ರು ಮೊದಲೇ, ಸರ್ ಈ ಥರ ಇದೆ, ಈ ಥರ ಚೆಕ್ ಮಾಡ್ಕೊಳ್ಳಿ, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ಅಂತ ಒಂದು ಕಣ್ಣು ಇಟ್ಟಿರ್ತಾಯಿದ್ರು ಸರ್. ಆಮೇಲೆ
ಸರ್, ಯಾವ್ದು ಎಲ್ಲೆಲ್ಲಿ ಶೂಟಿಂಗ್ ಮಾಡಿರೋದು ಸರ್ ಇದು?
ಸರ್, ಮೇಜರ್ ಪೋರ್ಷನ್ ಮಂಡ್ಯ ಮಾಡಿದ್ವಿ, ಮಂಡ್ಯ ಸುತ್ತಮುತ್ತ, ಬೆಂಗಳೂರು ಮತ್ತೆ ಮಂಗಳೂರು, ಉಡುಪಿ ಈ ಸರೌಂಡಿಂಗ್ ಮಾಡಿದ್ವಿ.
ಸರ್, ಸುದೀದು ನಿಮ್ಮದು ಕಾಂಬಿನೇಷನ್ಸ್ ಎಷ್ಟು ಸೀನ್ಗಳಲ್ಲಿ ಬರ್ಬೋದು?
ಎಲ್ಲಿ ಇದ್ರಲ್ಲ I think 3-4 ಸೀನಲ್ಲಿ ಬರ್ಬೋದು.
ಹಾಂ, ಇದ್ರಲ್ಲ.
ಒಂದಂತೂ ಒನ್ ಡೇ ಫುಲ್ ಮಾಡಿದೀವಿ ನಾವು. ಇನ್ನೊಂದ್ಸಲ ಮೊಬೈಲ್ ಕನ್ವರ್ಸೇಷನ್ ಮುಖಾಂತರ ಇರುತ್ತೆ. ಅದು ಬಿಟ್ಟು ಬೇರೆ ಬೇರೆನೇ ಸೀನ್ಸ್ ಇರುತ್ತೆ. ಅದರಿಂದ ಜಾಸ್ತಿ ಆಗಿ ಇದರಲ್ಲಿ ಇವರು ಎರಡು ಶೇಡಲ್ಲಿ ಕಾಣಿಸ್ಕೋತಿದ್ದಾರೆ. ನಮ್ಮ ಕಾಕ್ರೋಚ್ ಸುಧಿ ಅವರು ಕೂಡ ಎರಡು ಶೇಡಲ್ಲಿ ಕಾಣಿಸ್ಕೋತಿದ್ದಾರೆ. ಒಂದು ಅಲ್ಲೇ ಇದೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಇನ್ನೊಂದು ಇಲ್ಲಿ ರಗಡ್ ಆಗಿದೆ.
ಹೌದು.
ಅದೇ ವೆರೈಟಿ ಇದೆ ಕ್ಯಾರೆಕ್ಟರ್ಗೆ. ಅದಲ್ಲದೆ ಇವರು ರೋಪ್ ಗಣೇಶ್ ಅನ್ಬೋದು, ರೋಪ್ ಗಣೇಶ್ ಅವರು ಆಗಿರ್ಬೋದು, ರವಿ ಕಾಳೆ ಅವರು ಆಗಿರ್ಬೋದು, ತುಂಬಾ ಜನ ಆರ್ಟಿಸ್ಟ್ ತುಂಬಾ ಜನ ಇದ್ದಾರೆ.
ರೋಬೋ ಗಣೇಶ್.
ಲಕ್ಷ್ಮಿ ಮೇಡಮ್ ಇದ್ದಾರೆ, ತುಂಬಾ ಜನ ಇದ್ದಾರೆ. ಸೊ ದೊಡ್ಡ ತಾರಾಗಣ ಇದೆ. ಮತ್ತೆ ಒಂದು ಕ್ಲಾಸ್ ಎಲಿಮೆಂಟ್ ಇದೆ, ಮಾಸ್ ಎಲಿಮೆಂಟ್ ಇದೆ. ಅದಲ್ಲದೆ ಒಂದು ಲವ್ ಸೆಂಟಿಮೆಂಟ್ ಆಗಿರ್ಬೋದು, ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲನೂ ಮಿಕ್ಸ್ಡ್ ಆಗಿದೆ.
ಓಕೆ
ಎಲ್ರಿಗೂ ಇಷ್ಟ ಆಗುತ್ತೆ.
ಸರ್, 2 ಶೇಡಲ್ಲಿ ಮಾಡಿದ್ರ, ಒಂದು ಲವರ್ ಬಾಯ್ ಆಗಿ ಹುಡುಗಿ ಜೊತೆ, ಇನ್ನೊಂದು ಶಿವತಾಂಡವ ಆಡೋ ಥರ ಲಾಸ್ಟ್ ಅಗ್ರೆಸಿವ್ ಆಗೋ ಥರ ಏನೋ ಕಾಣ್ತಾ ಇದೆ. ಸೊ ಎಷ್ಟು ಚಾಲೆಂಜಸ್ ಸಿಗಿತ್ತು ಸರ್ ಎರಡು ಶೇಡ್ಗಳು ಮೊದಲನೇ ಸಿನಿಮಾಗೆ?
ಸರ್ ಚಾಲೆಂಜ್ ಆಗಿತ್ತು ಸರ್. ಯಾಕಂದರೆ ಅದು ಬಂದು ಕಂಪ್ಲೀಟ್ ಪ್ಯೂರ್ ಲವ್ ಸ್ಟೋರಿ ಥರ ಇತ್ತು, ಇದು ಬಂದು ಕಂಪ್ಲೀಟ್ ಮಾಸ್ ಆಗಿತ್ತು. ಇದರಲ್ಲಿ ಎಲಿಮೆಂಟ್ಸ್ ಫೈಟ್ ಆಗಿರ್ಬೋದು, ಅಗ್ರೆಸಿವ್ನೆಸ್ಸು, ಆಮೇಲೆ ಇನ್ನು ಮಧ್ಯದಲ್ಲಿ ಒಂದು ಡಿಪ್ರೆಷನ್ ಪಾರ್ಟ್ ಒಂದು ಬರುತ್ತೆ ಒಂದು. ಇದು ಮೂರೂ ಚಾಲೆಂಜಿಂಗ್ ಆಗಿತ್ತು ಸರ್. ಯಾಕಂದರೆ ಇದು ಅದು ಮೂರು ಶೇಡ್ ಬರಬೇಕಂದ್ರೆ ಸುಮ್ಮನೆ ಇಲ್ಲ. ಇವ್ರು ಸರ್ ಹೆಂಗೆ ಟ್ರೈನ್ ಅಪ್ ಮಾಡಿ ಏನು ಕರ್ಕೊಂಡೋಗಿ ಮಾಡಿದ್ರು ಅದೇ ಮಾಡಿದ್ರು.
ಓಕೆ ಸರ್, ಇನ್ನು ಸಾಂಗ್ಸ್ ಎಷ್ಟಿದೆ ಸರ್? ಯಾವ್ದು?
ಸರ್, 4 ಸಾಂಗ್ ಇದೆ.
ಹ್ಮ್ ಹ್ಮ್
ವಿಜಯ್ ಆಗ್ಲಿ ಅವರು ಮ್ಯೂಸಿಕ್ ಡೈರೆಕ್ಟರ್, ತುಂಬಾ ಅದ್ಭುತವಾಗಿ 4 ಟ್ಯೂನ್ಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಶ್ರೀರಾಮ್ ತಪಸ್ವಿ ಅವರು ಇವಾಗ ಆಲ್ರೆಡಿ ದೊಡ್ಡ ಲೆವೆಲ್ ಸದ್ ಮಾಡ್ತಿರುವಂತ ಸಂಸ್ಕೃತ ಸಾಂಗ್ ಶ್ರೀರಾಮ್ ತಪಸ್ವಿ ಅಂತ ಹೈದರಾಬಾದ್ ಅವರು ಬರ್ದಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಸಾಂಗು ನಮ್ಮ ಕವಿರಾಜ್ ಸರ್ ಬರ್ದಿದ್ದಾರೆ, ಇನ್ನೊಂದು ಗೌಸ್ಪೀರ್ ಅವರು ಬರ್ದಿದ್ದಾರೆ, ಇನ್ನೊಂದು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ.
ಹ್ಮ್ ಹ್ಮ್
ಇಷ್ಟೂ ಸಾಂಗನ್ನ ನಾಗೇಶ್ ಮಾಸ್ಟರ್, ವಿ ನಾಗೇಶ್ ಅಂತ ಕೊರಿಯೋಗ್ರಾಫರ್ ತುಂಬಾ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ.
ಹ್ಮ್
ನನ್ನ ಕ್ಯಾಮ್ರಾಮನ್ ಎಲ್ಲದಕ್ಕೂ ಹೆಚ್ಚಾಗಿ ಹೇಳ್ಬೇಕು, thanks ಹೇಳ್ಬೇಕು ನನ್ನ ಕ್ಯಾಮ್ರಾಮನ್ ವೀರೇಶ್ ಅವರು.
ಹ್ಮ್
ತುಂಬಾ ಅದ್ಭುತವಾಗಿ ನಾನು ಅನ್ಕೊಂಡಿದ್ದಕ್ಕೂ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್. ಇನ್ನು ಮೊನ್ನೆ ಬಿಟ್ಟಂತ ಸಾಂಗು ಟೈಟಲ್ ಇದ್ರು ಕೂಡ ಅದು ಚೆನ್ನಾಗಿ ಸದ್ ಮಾಡ್ತು.
ಚೆನ್ನಾಗಿದೆ. ಹೌದು, ಮೇಕಿಂಗ್ ಇದು ಆರ್ಟ್ ಡೈರೆಕ್ಟರ್ ಮಲ್ಲಿಕಾರ್ಜುನ್ ಅಂತ ತುಂಬಾ ನಾವು ಅನ್ಕೊಂಡಿರೋ ಬಜೆಟ್ ಅಲ್ಲಿ ನಾವು ಅನ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿದೆ.
ಹ್ಮ್
ಆ ಶಿವನ್ ಸಾಂಗಿಗೆ ಸೆಟ್ ಹಾಕೊಟ್ಟಿದ್ದು ಮಲ್ಲಿಕಾರ್ಜುನ್ ಸರ್ ತುಂಬಾ ಚೆನ್ನಾಗಿ ಹಾಕೊಟ್ಟಿದ್ದಾರೆ ಸರ್.
ಹ್ಮ್. ಇನ್ನ ಹೀರೋಯಿನ್ ನಿಮ್ದು ಕೆಮಿಸ್ಟ್ರಿ ಬಗ್ಗೆ ಹೇಳೋದಾದ್ರೆ ಕೆಲವೊಂದು ಸೀನ್ಗಳೆಲ್ಲ ರೊಮ್ಯಾಂಟಿಕ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಇವ್ರದ್ದು ಹೀರೋಯಿನ್ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು, ಸರಿ ಗೊತ್ತಿದೆ ಅದೆಲ್ಲ.
ಸರ್.
ಇವಾಗಲೂ ಕೆಮಿಸ್ಟ್ರಿ ಹಂಗೆ ಚೆನ್ನಾಗಿದೆ ಇಲ್ಲಿಗೆ ಬರತ್ತಂತನೂ.
On screen, off screen?
On screen ಅಲ್ಲಿ ಇತ್ತು, ಆಫ್ ಸ್ಕ್ರೀನ್ ಅಲ್ಲಿ ಇತ್ತು ಪಾಪ.
ಅದಲ್ಲದೆ ಆ ಹಾರ್ಡ್ ವರ್ಕ್ ಇದೆ. ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ನನ್ಗೆ ಇನ್ನೂ ನೆನಪಿದೆ, ರೈನಿಂಗ್ ಎಫೆಕ್ಟ್ ಇದು ಅದು ಹೆಂಗೆ HMT ನಿಮ್ಗೆ ಗೊತ್ತು, ನೀವು ಹೋಗಿರ್ತೀರಿ HMT ಅಲ್ಲಿ ಶೂಟು,
ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ
ಹ್ಮ್
ಅಲ್ಲಿ ಎಷ್ಟೋ ವರ್ಷಗಳಿಂದ ಹಂಗೇನೆ ಏನೋ ಗೋಡೆ ಎಲ್ಲ ಪಾಲ್ ಬಿದ್ದಿದೆ, ಮುಳ್ಳಿರ್ಬೋದು, ಗ್ಲಾಸ್ ಪೀಸಸ್ ಇರ್ಬೋದು, ಹಂಗೇನೆ ಇದೆ.
ಹ್ಮ್ ಹ್ಮ್
ರೈನ್ ಎಫೆಕ್ಟ್ ಸೀನು ಅದರಲ್ಲಿ ಬರಿಗಾಲಲ್ಲಿ ಇವ್ರು ಓಡ್ಕೊಂಡ್ ಬರ್ಬೇಕು.
ಹ್ಮ್
ಆ ಶಾರ್ಟ್ ಅದು ನಾವು ಒಂದು 10ರಿಂದ 15 ತೆಗೆದ್ವಿ, ಯಾಕಂದ್ರೆ ಬೇರೆ ಬೇರೆ ಕಾರಣದಿಂದ, ಈಗ ಏನು ಬ್ಯಾಕ್ಗ್ರೌಂಡ್ ಮಳೆ ಬರ್ತಿಲ್ಲ ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಆ ಪ್ಲೇಸಲ್ಲಿ ಬರಿಗಾಲಲ್ಲಿ ಅಷ್ಟು ಸಲ ಓಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹೀರೋನಿಗೆ ಏಟು ಕೂಡ ಆಗಿತ್ತು. ಸೊ ಇಂಥದ್ದೆಲ್ಲ ಆಗಿದೆ.
ಹ್ಮ್.
ಆ ಡೆಡಿಕೇಶನ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು ಸರ್, ಇವನ್ ಫಸ್ಟ್ ಮೂವಿಗೆ ಎಕ್ಸ್ಪೀರಿಯನ್ಸ್ ಇರೋ ಥರ ಯಶ್ ಶೆಟ್ಟಿ ಇರ್ಬೋದು, ಸುದೀಪ್ ಸರ್ ಅವ್ರ ಜೊತೆ ಎಲ್ಲ ವರ್ಕ್ ಮಾಡೋದು ಸಿಕ್ತು. ಬಟ್ ಏನು ಕಲ್ತ್ರಿ ಸರ್ ನೀವು ಅವರು?
ಅದೇ ಹೇಳ್ದಲ್ಲ ಸರ್, ಭಯ ಇತ್ತು ಸ್ಟಾರ್ಟಿಂಗಲ್ಲಿ ಸರ್. ಇದ್ದೀರ ಆರ್ಟಿಸ್ಟ್ ಅಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟು, ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ.
ಹ್ಮ್
ಈಗ ನಾನು ಹೋಗಿ ಏನಾದ್ರು ತಪ್ಪಾಗ್ಬಿಟ್ರೆ ಏನಾಗುತ್ತೆ ಏನೋ ಅಂತ.
ಹ್ಮ್
ಅದು ತಪ್ಪಾಯಿತು. ಅದಾದ್ಮೇಲೆ ಸರ್ ಆಗಲಿ, ಸರ್ ಎಷ್ಟು ಕೂಲಾಗಿದ್ರು ಅಂದರೆ ಓಕೆ ಆಗುತ್ತೆ ಆರಾಮಾಗಿ ಮಾಡಿ ಅಂತ ಹೇಳಿ, ಓಕೆ ನೆಕ್ಸ್ಟ್ ಇದೇ ಮಾಡಬೇಕು, ಇದು ಮಿಸ್ಟೇಕ್ ಮಾಡಬೇಡಿ ಅಂತ ಒಂದು ತೋರಿಸ್ಕೊಟ್ರು ಸರ್ ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಮಾಡಬೇಕಾದ್ರೆ ನಾವು ನೋಡ್ತೀವಲ್ವ ಸರ್, ಅವರ ಡೆಡಿಕೇಶನ್ ಫೋಕಸ್ ಏನಿರುತ್ತೋ, ಡೈರೆಕ್ಟರ್ ಏನು ಅಂದ್ಕೊಂಡಿರ್ತಾರೋ ಅದು ಶಾರ್ಟ್ ಓಕೆ ಮಾಡ್ತಾರಲ್ವ, ಅದು ನಮ್ಗೆ ತುಂಬ ಇನ್ಸ್ಪೈರ್ ಮಾಡುತ್ತೆ.
ಹ್ಮ್
ಒಂದು ಒಳ್ಳೇದೇನಂದ್ರೆ ಇವರು ಎಲ್ಲದಕ್ಕೂ ಪ್ರಿಪರೇಷನ್ ಆಗ್ಬಿಟ್ಟು ಬಂದಿದ್ದಾರೆ. ಅದನ್ನ ಅವ್ರು ಮಾಡಿಸಿದ್ರು ಡೈರೆಕ್ಟ್ರೆ, ಏನೇನು ಬೇಕು ಅನ್ನೋದು, ಫೈಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಅದು ಆ್ಯಕ್ಟಿಂಗ್ ಆಗಿರ್ಬೋದು, ಮೊದಲು ವರ್ಕ್ಶಾಪ್ ಮಾಡ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಆ ಥರ ಬಂದಾಗ ಒಂದೇ ಒಂದು ಚಾಲೆಂಜಿಂಗ್ ಇರೋದು ಒಬ್ಬ ಸೀನಿಯರ್ ಆ್ಯಕ್ಟರ್ಸ್ನ ಫೇಸ್ ಮಾಡೋದಷ್ಟೇ ಇದ್ದಿದ್ದು ಅವರಿಗೆ.
ಹ್ಮ್
ಅದು ಒನ್ ಡೇ ನರ್ವಸ್ ಆಗ್ಬೋದು, ಸೆಕೆಂಡ್ ಡೇ ಹೆಂಗೆ ಸೀನಿಯರ್ ಆರ್ಟಿಸ್ಟ್ ಜೆಲ್ ಆಗ್ತಾರೋ ಅದ್ರ ಮೇಲೆ ಇವರ ಭಯ ಎಲ್ಲ ಓವರ್ಕಮ್ ಆಗ್ತಾ ಹೋಗುತ್ತೆ.
ಹ್ಮ್
ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಅದು ಎದುರ್ಕೊಂಡಿದ್ದಲ್ಲಿ ಕಾಣಿಸಿಲ್ಲಪ್ಪ ನನಗೆ.
ಹ್ಮ್.
ಸರ್, ಈವನ್ ಟ್ರೈಲರ್ ಇದು ಅದು ಸಾಂಗ್ ಇದೆಲ್ಲ ಡಿ.ಕೆ. ಸುರೇಶ್ ಜೊತೆ ಅವರೆಲ್ಲ ತೋರಿಸಿದ್ರ. ಸೊ ಅವ್ರ ಕಡೆಯಿಂದ, ಇಂಡಸ್ಟ್ರಿ ಕಡೆಯಿಂದ ಸಪೋರ್ಟ್ ಹೆಂಗ್ ಸಿಗ್ತದೆ?
ಸರಿ, ಆಬ್ವಿಯಸ್ಲಿ ಇಂಡಸ್ಟ್ರಿ ಒಂದು ನಾನು ಹೇಳ್ದಂಗೆ ಫ್ಯಾಮಿಲಿ ಇದ್ದಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಅವರು ಡೈರೆಕ್ಟಾಗಿ ಬಂದು ಇಲ್ಲಿ ನಿಂತ್ಕೊಂಡು ನಮ್ಮ ಜೊತೆ ಮಾಡಬೇಕು ಅನ್ನೋದು ಏನಿಲ್ಲ.
ಹ್ಮ್
ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಅಂದ್ರೆ ಅವ್ರದ್ದು ವಿಶೇಷ ಇರುತ್ತೆ, ಕನ್ನಡ ಸಿನಿಮಾಗಳು ಓಡ್ಲಿ ಅನ್ನೋದು ಎಲ್ಲರ ಮನಸ್ಸಲ್ಲೂ ಇದ್ದಂಗೆ ಸೀನಿಯರ್ಸ್ಗಳ ಮನಸ್ಸಲ್ಲೂ ಇರುತ್ತೆ.
ಹ್ಮ್
ಅಷ್ಟು ಸಾಕು ನಮಗೆ. ಅಲ್ಲಿಂದನೇ ಇಲ್ಲೇ ನಮ್ಮ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬೇಕು ಅನ್ನೋದು ಏನಿಲ್ಲ. ಎಲ್ಲರೂ ಸಿನಿಮಾಗಳು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಚೇಂಬರ್ ಕಡೆಯಿಂದ ಅಥವಾ ಡೈರೆಕ್ಟರ್ ಅಸೋಸಿಯೇಷನ್ ಕಡೆಯಿಂದ ಅಥವಾ ಬೇರೆ ಬೇರೆ ಸಂಘಟನೆಗಳು ಯೂನಿಯನ್ ಎಲ್ಲ ಇದೆ, ಎಲ್ಲರೂ ಕೆಲಸ ಮಾಡಿರೋದ್ರಿಂದ ಎಲ್ಲರೂ ಕನ್ನಡ ಸಿನಿಮಾ ಓಡ್ಲಿ ಅಂತಲೇ ಕೇಳ್ಕೊಳ್ತೀವಿ.
ಹ್ಮ್ ಶಿವಣ್ಣ ಉಪ್ಪಿ ಸರ್ ಅಥವಾ ಅವ್ರಿಗೆ ಯಾರಾದ್ರೂ ಬೇರೆ ಯಾರಿಗೂ ತೋರಿಸ್ಬೇಕು ಅಂತ ಏನಾದ್ರು ಇದೆ?
ಇಲ್ಲ ಸರ್, ಅದು ಪ್ಲಾನ್ ಮಾಡ್ತಾ ಇದ್ವಿ. ಟ್ರೈಲರ್ ಅಥವಾ ಮುಂದಿನ ದಿನದಲ್ಲಿ ಅದು ನಾನು ಹೇಳ್ತೀನಿ. ಇವಾಗಲೇ ಏನೋ ಆಗಿಲ್ದೇನೆ ಹೇಳೋದು ಅದು ಸರಿಯಾಗಲ್ಲ, ಮುಂದಿನ ದಿನದಲ್ಲಿ ಅದು.
ಓಕೆ ಸರ್, ಯಾವುದೇ ಒಬ್ರು ಆ್ಯಕ್ಟ್ರಿಗೆ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಇಂಡಸ್ಟ್ರಿಗೆ ಒಂದು ಇನ್ಸ್ಪಿರೇಷನ್ ಅಂತ ಇರುತ್ತೆ. ನಿಮಗೆ ಯಾರು ಇನ್ಸ್ಪೈರ್ ಮಾಡಿದ್ದು ಕನ್ನಡ, ನಮ್ಮ ಕನ್ನಡ ಇಂಡಸ್ಟ್ರಿ?
ಸರ್ ನನಗೆ ಅಪ್ಪು ಸರ್ ಸರ್. ಯಾಕಂದರೆ ನಾನು ಫಸ್ಟ್ ನನ್ನ ಬುದ್ಧಿ ಬಂದಾದ್ಮೇಲೆ ಸಿನಿಮಾ ನೋಡಿದ್ದು ಅಪ್ಪು ಸರ್ದು. ಅವಾಗಿಂದ ನನಗೆ ಒಂದು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕಂತ ಒಂದು ತುಂಬ ಆಸೆ ಇತ್ತು.
ಹ್ಮ್ ಮೀಟ್ ಮಾಡಿದ್ರ ಯಾವಾಗಾರ?
ಹಾಂ, ನೋಡಿ ಮೀಟ್ ಮಾಡಿದ್ದೆ ಸರ್ ಒಂದು ಸರಿ.
ಮೀಟ್ ಮಾಡಿದ್ರ ಅವ್ರಿಗೆ? ಸರ್, ಇನ್ನ ಈ ಮೂವಿಲಿ ಹೇಳೋದಾದ್ರೆ ಏನಾದರೂ ಒಂದು ಮರೆಯಕ್ಕಾಗ್ದಿಲ್ಲ ಇನ್ಸಿಡೆಂಟ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಏನಾದರೂ ಹೇಳೋದಾದ್ರೆ ಸರ್?
ಇಲ್ಲ, ನಾನು ಅದೇ ಹೇಳಿದೆ, ರೈನಿಂಗ್ ಎಫೆಕ್ಟಲ್ಲಿ ಯಾವ ಓಡ್ ಬರೋದು, ನಾವೆಲ್ಲ ಶೂ ಅಲ್ಲಿ ಬರ್ತಿದ್ವಿ, ಅವರೆಲ್ಲ ರೈನ್ ಎಫೆಕ್ಟಲ್ಲಿ ಬರ್ತಿದ್ರು.
ಹ್ಮ್
ಸೊ ಅದೊಂದು ಸ್ವಲ್ಪ ಅಂದರೆ ನಮ್ದೆಲ್ಲ ನಾವು ಸ್ಟಾರ್ಟಿಂಗ್ ಬಂದಾಗ ನಮ್ಗೇನು ಕಷ್ಟ ಆಗಿತ್ತು, ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಿದ್ರು.
ಹ್ಮ್
ಸೊ ಒಂದು ಫೈಟ್ ಮಾಸ್ಟರ್ ಅಥವಾ ಯಾರು ಇದಾಗಿರ್ಬೋದು, ಸ್ವಲ್ಪ ನಾವು ಅರಗಂಟೆ ಅಂತ ಅನ್ಸಿದ್ರೆ ನಮ್ಮ ಹಿಂಗೆ ಆಟ ಆಡಿಸ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಆಗ್ಬೇಕಾದ್ರೆ ಪಾಪ ಇವರು ಜೆನ್ಯೂನ್ ಆಗಿ ಮಾಡ್ತಿದ್ರು. ನಮ್ಗೆ ಆ ರಿಕಾಲ್ ಆಗ್ತಿತ್ತು, ಹಿಂಗೆ ಇದೆ ಅಲ್ವಾ.
ಸರ್, ಇನ್ನೊಂದು ನಿಮ್ಮ ಫೈಟಲ್ಲಿ ರೋಬ ಗಣೇಶ್ ನಿಮ್ಗೆ ಒರಿಜಿನಲ್ ಬಾಟಲ್ ಹೊಡೆದು
ಓ
ಹೌದು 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 ಹೌದು. ಅವ್ರ ತಲೆಯಲ್ಲಿ ಬ್ಲಡ್ ಬಂದ್ಬಿಡುತ್ತೆ ಪಾಪ.
ಬ್ಲಡ್ ಬಂದ್ಬಿಟ್ಟು ಅವರು ಫುಲ್ಲು
ಮೊದ್ಲೇ ಪಾಪ ಹೇರಿಲ್ಲ,
ಹೇರಿಲ್ಲ, ಓಕೆ.
ಇದಾಗಿದ್ರು.
ಹಾ.
ಶುಗರ್ ಗ್ಲಾಸ್ನ ಯೂಸ್ ಮಾಡ್ಬೇಕಾಗಿತ್ತು. ನಮ್ಮ ಫೈಟರ್ಸ್ ಇದ್ದವರು ಮಾನಿಟರ್ ಮಾಡಕ್ ಹೋಗಿ ಒರಿಜಿನಲ್ ಬಾಟ್ಲ್ ತೆಗೆದು ಹೊಡೆದ್ಬಿಟ್ಟಿದ್ರು.
ಹೊಡ್ಬಿಟ್ಟಿದ್ರು, ಚುಚ್ಕೊಂಡಿದ್ದು ಪಾಪ, ಬ್ಲಡ್ ಬಂದಿತ್ತು
ಅಯ್ಯೋ ಶಿಟ್.
ಫುಲ್ ತಲೆಗೆ ಚಚ್ಕೊಂಡು
ಅವರಿಗೆ.
ಹಾ ಹಾ
ಇದೆಲ್ಲ ಸಮಸ್ಯೆ ಆಗಿತ್ತು ಅವರಿಗೆ. ಅದು ನಮಗೆ ಆ ಸ್ಪಾಟಲ್ಲಿ ಅಷ್ಟೊತ್ತಿಗೆ ಅದು ತುಂಬಾ ಇದಾಗಿತ್ತು
ಹಾ. ಓಕೆ ಸರ್, ಪ್ರೊಡ್ಯೂಸರ್ ಸರ್ ಹೇಳ್ತಾ ಇದ್ರು ಆಫ್ ಸ್ಕ್ರೀನ್ ನೀವು ತುಂಬಾ ಅಗ್ರೆಸಿವ್ ಆಗಿದ್ವಿ, ನೀವೇ ಶಿವ ತಾಂಡವ ತರ ಕಾಣ್ತಾ ಇದ್ರಿ.
ಸರ್. ಕೆಲಸ ಅಲ್ಲ ಸರ್, ಯಾಕಂದ್ರೆ ನನ್ನ ನಂಬಿಕೆ ಇಟ್ಟು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದಾಗ ಆ ಟೈಮ್ ಕರೆಕ್ಟಾಗಿ ಆ ಶೆಡ್ಯೂಲ್ ಎಲ್ಲ ಆಗ್ಬೇಕಾಗಿತ್ತು ಕೆಲಸ.
ಹಾ.
ಮತ್ತೆ ಹೀರೋ ಹೊಸಬ್ರು ಅಂದ ತಕ್ಷಣ ಸುತ್ತ ಆರ್ಟಿಸ್ಟ್ಗಳಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ, ಟೆಕ್ನಿಷಿಯನ್ಸ್ಗಳಿದ್ದಾರೆ. ಅವ್ರನ್ನೆಲ್ಲ ಆನ್ ಸೆಟ್ ಕರ್ಕೊಂಬಂದಾಗ ಆ ಆನ್ ಟೈಮಲ್ಲೇ ಮುಗಿಸಿ ಕಳಿಸ್ಬೇಕು. ಆಗ ನಾನು ಕೆಲಸ ಮಾಡೋ ಕರೆಕ್ಟಾಗಿರೋ ನನ್ನ ಟೀಮ್ ಕರೆಕ್ಟಾಗಿರುತ್ತೆ.
ಹ್ಮ್
ಆ ಬೆಸ್ಟ್ ಅದು ನಾನು ಅಂತಲ್ಲ, ಪ್ರತಿಯೊಬ್ಬ ಡೈರೆಕ್ಟ್ರು ಸ್ಪಾಟಿಗೆ ಬಂದಾಗ ರುದ್ರ ತಾಂಡವ ಆಡ್ತಾನೆ ಇರ್ತಾರೆ.
ಹಾ.
ಯಾಕಂದ್ರೆ ಅನ್ಕೊಂಡಂಗೆ ಬರಬೇಕು, ಅನ್ಕೊಂಡಿದ್ದು ಆಗ್ಬೇಕು ಅನ್ನೋದು ಉದ್ದೇಶ.
ಬಟ್ ಯಾವುದ್ರಲ್ಲಿ ಕಾಂಪ್ರಮೈಸ್ ಇರ್ತಾರಲ್ಲ ಸರ್ ಸರ್
ಹ್ಮ್. ಇವನ್ ಅದೇ ಟೆಕ್ನಿಕಲ್ ಡಿಪಾರ್ಟ್ ಬಗ್ಗೆ ಹೇಳೋದಾದ್ರೆ
ಅದೇ ನಾನು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ನಾವು ಫೈಟ್ 3 ಜನ ಫೈಟ್ ಮಾಸ್ಟರ್ ಮಾಡಿದ್ದಾರೆ.
ಯಾವ್ದ್ರಲ್ಲೂ ಇರ್ತಾರಲ್ಲ ಸರ್.
ಹ್ಮ್
ಒಬ್ರು ಅದೇ ಇವಾಗ ಸರ್ದು ಹೇಳಿದ್ನಲ್ಲ ಬಾಟ್ಲ್ ಸರ್ದು ಫೈಟು ನರಸಿಂಹ ಮಾಸ್ಟರ್ ಅಂತ ಅವ್ರು ಮಾಡಿದ್ದಾರೆ.
ಹ್ಮ್
ಇನ್ನೊಂದು ಫೈಟು ವೈಲೆಂಟ್ ವೇಲು ಅಂತ ಮಾಡಿದ್ದಾರೆ. ಇನ್ನೊಬ್ರು ಕೌರವ ವೆಂಕಟೇಶ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮೂರು ಜನ ಒಳ್ಳೆ ಫೈಟ್ ಮಾಸ್ಟರ್ಸ್ಗಳು ಇಂಡಸ್ಟ್ರಿಯಲ್ಲಿ. ಇವಾಗ ನರಸಿಂಹ ಮಾಸ್ಟರ್, ಇವಾಗ ನಮ್ಮ KD ಈ ಥರ ಸಿನಿಮಾಗಳೆಲ್ಲ ಮಾಡ್ಕೊಂಡ್ ಬಂದಿರೋಂಥವ್ರು, ಮಾಸ್ ಮಾಧವ್ ಅವ್ರ ಜೊತೆ ಅಸಿಸ್ಟೆಂಟ್ ಆಗಿದ್ದರು, ತುಂಬಾ ಚೆನ್ನಾಗಿ ಅದೊಂದು ಫೈಟ್ ಮಾಡ್ಕೊಟ್ಟಿದ್ದಾರೆ ನಮಗೆ. ಬಾಕಿ ಸತೀಶ್ ಚಂದ್ರಯ್ಯ ಅಂತ ಎಡಿಟರ್ ತುಂಬಾ ಅದ್ಭುತವಾಗಿ ನಮಗೆ ಏನ್ ಅನ್ಕೊಂಡಿದ್ವಿ ನಾವು ಹೇಳ್ದಾಗೆಲ್ಲ ಬಂದು ರೀಕರೆಕ್ಷನ್ ಮಾಡಿ ಮಾಡ್ಕೊಟ್ಟಿರೋಂಥವ್ರು ಅವರು. ಇವತ್ತು ಸಿನಿಮಾ ಕರೆಕ್ಟಾಗಿ ಒಂದು ಬಂದು ನಿಂತ್ಕೊಳತ್ತಂದ್ರೆ ಎಡಿಟರ್ ಮೇನ್ ಸತೀಶ್ ಚಂದ್ರಯ್ಯ ಅವರು ಚೆನ್ನಾಗಿ ಮಾಡಿ.
ಹೌದು.
ಇನ್ನು DA Suresh sir ಅಂತ ಅವರು ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಇನ್ನು whole post production studio Avatar Medias ನಿಮ್ಗೆ ಹೇಳಲೇ ಬೇಡ, ನಮ್ಮ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರಿರುವಂಥ ಸ್ಟುಡಿಯೋ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಹೌದು.
ತುಳಸಿರಾಮ್ ಸರ್.
ಅಂಡ್ ಈ ಪೋಸ್ಟರ್ ಡಿಸೈನ್ಸ್ ಎಲ್ಲ ಏನಿದೆಯಲ್ಲ, ತುಳಸಿ ರಾಮರಾಜು ಅಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಓಕೆ, ಲವ್ ಮಾಕ್ಟೈಲ್ ಮಾಡಿದ್ರು.
ಲವ್ ಮಾಕ್ಟೇಲ್ ಮಾಡಿದ್ರು ಮತ್ತೆ ತುಂಬಾ ಸಿನಿಮಾಗಳು ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಅವರು ಒಂದು 1000 ಸಿನಿಮಾಗಳು ಅಷ್ಟು ಮಾಡಿದ್ದಾರೆ.
ಓಕೆ.
ಸ್ಪೆಷಲಿ ನಮ್ಮ ಸಿನಿಮಾನ ಕೇರ್ ತಗೊಂಡು ಸುದೀಪ್ ಸರ್ ಈ ಪೋಸ್ಟರ್ ಅಂತೂ ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಅದು ಮತ್ತೆ ಈ ಗ್ರೂಪ್ ಆರ್ಟಿಸ್ಟ್ ಪೋಸ್ಟರ್ ಏನಿದ್ದಾರೆ ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಓಕೆ ಸರ್, ನಿಮಗೆ ಜಂಗಲ್ ಮಂಗಲ್ ರಿಲೀಸ್ ಆದಮೇಲೆ ಸೊ ಆಡಿಯನ್ಸ್ ಇಂದ ನಿಮಗೆ ಸರ್ ಕಾಂಪ್ಲಿಮೆಂಟ್ಸ್ ಯಾವ ಥರ ಬರ್ತಾ ಹೋಯ್ತು? ಕಂಟಿನ್ಯೂಸ್ ಆಗಿ ಹೀರೋ ಥರನೇ ಮಾಡ್ಕೊಂಡೋಗಿ ಅನ್ನೋದು ಕೆಲವು ಕಡೆನ ಹಂಗೂ ಹೇಳ್ತಾ ಇರ್ತಾರೆ, ಇಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ನಿಮಗೆ ಮಾಡಬೇಕು ಅಂತ ಆಸೆ ಇದೆ. ಸೊ ಯಾವುದು?
ಇಲ್ಲ ಇಲ್ಲ, ಆ ಮೂವಿ ನೋಡಿದಾಗ ತುಂಬ ಜನ ನಮ್ಮ ಜರ್ನಲಿಸ್ಟ್ಗಳೇ ನನಗೆ ಅಂದರೆ ಏನಂದರೆ ಪ್ರೈಸ್ ಮಾಡಿದ್ರು. ಯಾವ ಥರ ಅಂತಂದರೆ, ಇಷ್ಟು ದಿವಸ ನೀನು ನೆಗೆಟಿವ್ ನೀನು ನೋಡಿ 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 ಒಂಥರ ಏನೋ ಒಂದು ಗೆಸ್ಟ್ ಬಂದಿತ್ತು ತಲೆಯಲ್ಲಿ, ಬಟ್ ಇಲ್ಲಿ ನೋಡಿದಾಗ ನೀನು ಒಂಥರ ಚೇಂಜ್ ಮಾಡಿಬಿಟ್ಟೆ, ಗುಡ್ ಗುಡ್ ಅಂತಲೇ ಹೇಳಿದ್ರು. ಬಟ್ ನನಗೆ ಆಸ್ ಎನ್ ಪರ್ಸನ್ ನನಗೆ ಹೀರೋ ಆಗ್ಬೇಕಂತ ಯಾವ ಆಸೆನೂ ಇಲ್ಲ. ನನ್ನ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿರ್ಬೇಕು, ನನಗೆ ಕ್ಯಾರೆಕ್ಟರ್ಗಳು ಮಾಡ್ತಾ ಹೋಗ್ಬೇಕು ನಾನು. ಈ ಮಿಡ್ಲಲ್ಲಿ ಈ ಥರದ ಕ್ಯಾರೆಕ್ಟರ್ ಕೊಟ್ಟಾಗ ನಿಮ್ಗೊಂದು ಚೇಂಜಸ್ ಕಾಣಿಸ್ಬಿಡುತ್ತೆ ಆಡಿಯನ್ಸ್ಗೆ.
ಓಕೆ ಸರ್, ಅದೇ ಈ ವರ್ಷದಲ್ಲೂ ಫಸ್ಟ್ ಹಾಫಲ್ಲಿ ತಗೊಂಡಾಗ ಅಷ್ಟು ಏಳಿಗೆ ಇರಲಿಲ್ಲ. ಅಂದ್ರೆ ಈವನ್ ಸೇಮ್ ಇದೇ ಥರ ಲಾಸ್ಟ್ ಇಯರಲ್ಲೂ
ಫಸ್ಟ್ ಆಫ್ ಅಲ್ಲಿ ನಮಗೆ ಚೂಮಂತರ್ ಸಿನಿಮಾ ಒಳ್ಳೆ ರಿವ್ಯೂ ಬಂದಿತ್ತು ಅದು ಶರಣ್ ಸರ್.
ಬಂದಿತ್ತು. ಹೌದು, ಇವನ್ ಸೇಮ್ ಇದೇ ಥರ ಲಾಸ್ಟ್ ಇಯರು ಹಂಗೆ ಆಗಿತ್ತು.
ಹೌದು
ಫಸ್ಟ್ ಹಾಫು ಕೆಲವೊಂದು ಅಲ್ಲಲ್ಲಲ್ಲೇ ಅಂತಿತ್ತು, ಬಟ್ ಆಮೇಲೆ ಸೆಕೆಂಡ್ ಹಾಫ್ ಇಂದ ಆಫ್ಟರ್ ಭೀಮಾ
ಸರ್, ಈ ವರ್ಷ ನಮ್ಮ ಇಂಡಸ್ಟ್ರಿ ನಿಜವಾಗ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದೆ. ಅದ್ರೊಳಗೂ ಈ ನವೆಂಬರ್ ಡಿಸೆಂಬರ್ ಅಲ್ಲಂತೂ ದೊಡ್ಡ ದೊಡ್ಡ ಸಿನಿಮಾ ಇವಾಗ KD sir ಮಾಡಿದ್ದಾರೆ, KD ಆಗಿರ್ಬೋದು, 45 ಆಗಿರ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳು, ಕಾಂತಾರ ಇದೆ,
ಅಕ್ಟೋಬರ್ ಕಾಂತಾರ ಇದೆ.
ಅಂತಾರೆ
ತುಂಬಾ ಸಿನಿಮಾಗಳಿದೆ. ಆಲ್ರೆಡಿ ನಮ್ಮ ಇವಾಗ ಲಿಸ್ಟಲ್ಲಿ, ನಮ್ಮ ಇಂಡಸ್ಟ್ರಿ ಲಿಸ್ಟಲ್ಲಿ ಜಂಗಲ್ ಮಂಗಲ್, ಅದಾದ್ಮೇಲೆ ಮಾದೇವ, ಎಕ್ಕ, ಜೂನಿಯರ್, ಇವಾಗ so and
ಯಕ್ಕ ಜೂನಿಯರ್.
Su from so.
So ಕಣ್ ಫ್ರಮ್ ಸೋ ಇದಾಗಿ ಈ ಲಿಸ್ಟಲ್ಲಿ ನಮ್ಮ ಸಿನಿಮಾ ಒಂದು ಕಂಟೆಂಟ್ ಸಬ್ಜೆಕ್ಟು ಸೇರ್ಲಿ ಅನ್ನೋದೇ ನಮ್ಮ ಆಸೆ. ಆ ಆಸೆಗೆ ಜನ ಪೂರಕವಾಗಿ ಥಿಯೇಟ್ರಿಗೆ ಬಂದು ಹೊಸ ಟೀಮ್ನ, ಹೊಸ ನಿರ್ದೇಶಕರು ಅಥವಾ ಹೀರೋ ಪ್ರೊಡ್ಯೂಸರ್ಗೆ ಸಪೋರ್ಟ್ ಮಾಡಿದ್ರೆ 100% ಆ ಲಿಸ್ಟಲ್ಲಿ ನಮ್ದು ಒಂದು ಸಿನಿಮಾ. ಬಟ್ ಕಂಟೆಂಟ್ ಸಬ್ಜೆಕ್ಟು ಸುಮ್ಮನೆ ಹೊಡಿಬಡಿ ಅಥವಾ ಮರ ಸುತ್ತು ಅನ್ನೋ ಸಬ್ಜೆಕ್ಟ್ ಅಲ್ಲ, ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಮೆಸೇಜ್ ಇಟ್ಕೊಂಡು ಮಾಡಿರೋ ಸಬ್ಜೆಕ್ಟು ಖಂಡಿತ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು.
ಸರ್, ಇದು ಕಂಪ್ಲೀಟ್ ಯಾವ ಥರ ಪ್ಯಾಕೇಜ್ ಆಗುತ್ತೆ ಸರ್? ಬಂದು
ಸರ್, ಕಂಪ್ಲೀಟ್ ಇದು ಆಕ್ಷನ್ ವಿತ್ ಲವ್ ಸಬ್ಜೆಕ್ಟ್ ಇದು. ಅದ್ರ ಜೊತೆಯಲ್ಲಿ ಒಂದಿಷ್ಟು ಮೆಸೇಜ್ಗಳಿದೆ.
ಥ್ರಿಲ್ಲಿಂಗ್ ಸಮಥಿಂಗ್.
ಅದು ಸಿನಿಮಾ ಬಂದು ಕೂತ್ಕೊಂಡು ನೋಡಿದ್ರೆ ಅದು ಗೊತ್ತಾಗುತ್ತೆ ಯಾವ ಥರ. ಅದ್ರಲ್ಲಿ ಸ್ಪೆಷಲಿ ಸರ್ದು ಮತ್ತೆ ಸುದೀಪ್ ಸರ್ದು ಕ್ಯಾರೆಕ್ಟ್ರು, ಬೆಂಗಳೂರಲ್ಲಿ ಪ್ರೆಸೆಂಟ್ ನಡೆಯೋ ಸಿಚುವೇಶನ್, ಅದ್ರೊಳಗೂ ಈ ಕಾಲೇಜ್ ಸ್ಟೂಡೆಂಟ್ಸ್ಗಳು ಮತ್ತೆ ಪ್ರೆಸೆಂಟ್ ಯೂತ್ಸ್ ಏನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ, ಕೈಯಲ್ಲಿ ಒಂದು ಮೊಬೈಲ್ ಸಿಕ್ಕಿದ್ರೆ ಆ ಮೊಬೈಲಿಂದ ಏನೆಲ್ಲ ಪ್ರಾಬ್ಲಮ್ ಫೇಸ್ ಆಗಿ ಮಾಡ್ಬೋದು, ಪ್ರಾಬ್ಲಮ್ಗಳು ಆಗತ್ತೆ ಅನ್ನೋದನ್ನ ಇಡೀ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಸರ್, ನೀವು ಡೆಲ್ಲಿ NSD ಇಂದ ಥಿಯೇಟರ್ ಎಲ್ಲ ಮಾಡ್ಕೊ ಬಂದಿದ್ದೀರಾ. ಸೊ ಆ ಎಕ್ಸ್ಪೀರಿಯನ್ಸ್ ಇಂದ ಕೇಳೋದಾದ್ರೆ, ಸೊ ಈಗ ಇತ್ತೀಚಿನ ಜನ್ರೇಷನ್ ಯೂತ್ಸ್ ಎಲ್ಲ ಸಿನಿಮಾಗೆ ಬರಬೇಕು ಅಂತೆಲ್ಲ ಆಸೆ ಇರುತ್ತೆ. ಸೊ ಕೆಲವ್ರಿಗೆಲ್ಲ ರೀಲ್ಸ್ ಮಾಡ್ಕೊಂಡು ಅದ್ರ ಮುಖಾಂತರ ಪ್ರಯತ್ನ ಎಲ್ಲ ಪಡ್ತಿರ್ತಾರೆ. ಸೊ ನಿಮಗೆ ಬೆಸ್ಟ್ ಆಕ್ಟರ್ ಆಗಬೇಕು ಅಂತ ಒಬ್ಬ ಯಾರಾದರೂ ಬರಬೇಕು ಅಂತಾರೆ, ಅವ್ರಿಗೆ ಸಜೆಷನ್ ಏನು ಕೊಡ್ತೀರಾ ಸರ್?
ರಂಗಭೂಮಿ, ನಿಮ್ಮ ಮನೆ ಹತ್ರ ರಂಗಭೂಮಿ ತಂಡಗಳಿರ್ತವೆ. ನೀವು 5ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸಲ್ಲೇ, ಅಥವಾ ನೀವು ಸೆಕೆಂಡ್ ಇಯರ್ ಅಲ್ಲ, ಫಸ್ಟ್ ಇಯರ್ ಅಲ್ಲ, ಅಥವಾ ಡಿಗ್ರಿ ಅಲ್ಲ, ಸೇರ್ಕೊಳ್ಳಿ. ಅಲ್ಲಿ ಅವ್ರ ಜೊತೆಗೆ ವರ್ಕ್ ಮಾಡಿ, ಅಲ್ಲೊಂದು ಒಂಥರ ಆ್ಯಕ್ಟಿಂಗ್ ಬಗ್ಗೆ ಡಿಸಿಪ್ಲಿನ್ ಮೂಡುತ್ತೆ ನಿಮಗೆ. ಆಮೇಲೆ ನೀವು ಈಗ ಫಿಲ್ಮ್ ಆ್ಯಕ್ಟರ್ ಆಗಬೇಕಾದ್ರೆ ತುಂಬ ಸ್ಕೂಲ್ಗಳಿದ್ದಾವೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಲೀರಿ. ಯಾಕಂದರೆ ಅಲ್ಲಿ 6 ತಿಂಗಳು 1 ವರ್ಷ ಕೊಡೋದ್ರಿಂದ ನಿಮಗೆ ಅದರದ್ದು ಒಂದು ಟೆಕ್ನಿಕಲ್ ವಿಷಯಗಳೆಲ್ಲ ಗೊತ್ತಾಗುತ್ತೆ. ಯಾವಾಗ ನಿಮಗೆ ಏನು ವಿಷಯ ಗೊತ್ತಿರಲ್ವೋ, ಇನ್ಫಾರ್ಮೇಷನ್ ಇರಲ್ವೋ, ಅಲ್ಲಿ ಭಯ ಜಾಸ್ತಿ.
ಹೌದು.
ಯಾವಾಗ ಅದೆಲ್ಲ ಗ್ಯಾದರ್ ಮಾಡ್ಕೋತೀರೋ ನಿಮ್ಗೆ ಆ ವಿಷಯದ ಬಗ್ಗೆ ಭಯ ಕಮ್ಮಿ ಆಗುತ್ತೆ. ಭಯ ಕಮ್ಮಿ ಆದಾಗ ಏನಾಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ನೀವು ಹೆಂಗೋ ಅದನ್ನ ಇದು ಮಾಡ್ಕೋಬಹುದು ಅಂತ ನಾನು ಹೇಳೋದು.
ರಂಗಭೂಮಿ ತುಂಬಾ ಇಂಪಾರ್ಟೆಂಟ್ ಸರ್, ತುಂಬಾ ರಂಗಭೂಮಿ.
ತುಂಬ ಇಂಪಾರ್ಟೆಂಟ್.
ನಾವೆಲ್ಲ ಅಲ್ಲಿಂದಾನೇ ಬಂದಿರೋರು, 12 ವರ್ಷ 13 ವರ್ಷ ಅನುಭವನ ಪಡ್ಕೊಂಡು ಈ ಕಡೆ ಬಂದಿದ್ದೀವಿ. ಅಲ್ಲಿಂದ ಬಂದವರು ಇಲ್ಲಿ ತನಕ ಒಂದ್ ಹೆಸರು ಮಾಡಿ ಹೋಗಿದ್ದಾರೆ ಹೊರತು ಅರ್ಧಕ್ಕೆ ಯಾರು ಹೋಗಿಲ್ಲ ನಾನ್ ನೋಡಿರೋ ಪ್ರಕಾರ.
ಹೌದು.
ಇವನ್ ಒಂದು ಟೈಮ್ ಸೆನ್ಸು, ಡಿಸಿಪ್ಲಿನು ಅದೆಲ್ಲ.
ಹೌದು, ಡಿಸಿಪ್ಲಿನ್ ಅನ್ನೋದು ನಾವು ಅರೆ ಬರೆಯಿಂದ ಬಂದವರಿಗೆ ಅದು ಬರಲ್ಲ. ಅದು ಡಿಸಿಪ್ಲಿನ್ ಅಲ್ಲಿಂದ ಬಂದವರಿಗಂತೂ ಆ ಮಾತಾಡೋ ವೇ ಆಫ್ ಟಾಕ್ ಆಗಿರ್ಬೋದು, ಅಥವಾ ಡೈರೆಕ್ಟರ್ಗಳಿಗೆ ಪ್ರೊಡ್ಯೂಸರ್ಗೆ ರೆಸ್ಪೆಕ್ಟ್ ಆಗಿರ್ಬೋದು, ಅಥವಾ ಒಂದು ಸಿನಿಮಾ ಅಂದಾಗ ಅದೊಂದು ಡಿಸಿಪ್ಲಿನ್ ಇರುತ್ತೆ. ಇವಾಗ ನಾನು ಎಸ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಬಟ್ ಕೆಲವೊಬ್ರು ಅದನ್ನ ಅನ್ವಯಿಸಲ್ಲ. ಬಟ್ ಅವ್ರ ಮನ್ಸಲ್ಲಿ ಇರೋದನ್ನ ಆಗ್ಬೇಕು ಅಂತ ಬಂದಿರೋರು ಇರ್ತಾರಲ್ಲ, ಅಥವಾ ಇಲ್ಲೊಂದು ಲೈಫು ಅಥವಾ ಇಲ್ಲಿ ಬ್ರೆಡ್ ಬಟರ್ ಸಿಕ್ಕಿದೆ ಅಂದ್ಮೇಲೆ ಆಟೋಮೆಟಿಕ್ ಆಗಿ ಡಿಸಿಪ್ಲಿನ್ ಬರುತ್ತೆ. ಕೆಲವೊಬ್ರಿಗೆ ಅದು ಆಗಲ್ಲ. ಇವಾಗ ನಾನು ಸುದೀಪ್ ಸರ್ಗೆ ಅಥವಾ ಎಸ್ ಸರ್ಗೆ, ವರ್ಧನ್ ಸರ್ಗೆ ನೋಡಿರೋ ಪ್ರಕಾರ, ಇನ್ಕ್ಲೂಡಿಂಗ್ ರವಿ ಕಾಳೆ ಸರ್, ನಾವ್ ಹೇಳಿದ ಟೈಮ್ಗಿಂತ 1 ಅವರ್ 2 ಅವರ್ ಮುಂಚೆ ಬಂದಿರೋ ಸೆಟ್ಟಲ್ಲಿ. ಅದ್ರಾಗೂ ಸುದೀಪ್ ಸರ್ 5:30 ಬಂದಿರೋ ಒಂದೊಂದ್ಸತಿ ಸೆಟ್ಟಿಗೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಎಪಿಸೋಡ್ ಎಲ್ಲ ಮಾಡುವಾಗ 5-5 ಗಂಟೆಗೆ ಇಡೀ ಕ್ರೂ ಮೆಂಬರ್ಸ್ ಬರಕ್ಕಿಂತ ಮುಂಚೆ ನಾನು ಪ್ರೊಡ್ಯೂಸರ್ ಇದ್ವಿ ಅಂದ್ರೆ ಸುದೀಪ್ ಸರ್ ಬಂದು ಕಾಯೋರು. ಇನ್ನು ಎಸ್ ಶೆಟ್ಟಿ ಸರ್ ಅಷ್ಟೇ, 6 ಗಂಟೆ ಶೆಡ್ಯೂಲ್ ಅಂದ್ರೆ 5:30 4:30ಗೆ ಆಲ್ವಿನ್ ಬರ್ತಾ ಇದ್ದೀನಿ ಅಂತ ಒಂದು ಫೋನ್ ಬಂದ್ಬಿಟ್ಟಿರೋದು. ಈಗ ನನ್ಗೆ ಆರ್ಟಿಸ್ಟ್ಗಳದ್ದು ಅದೇ ಬೇಸಿಕಲಿ ಎಲ್ಲ ಒಂದು ಟ್ರೈನ್ ಅಪ್ ಆಗಿರೋರು ಅಥವಾ ರಂಗಭೂಮಿಯಿಂದ ಬಂದಿರೋರು, ಇಂಟ್ರೆಸ್ಟೆಡ್ ಅಲ್ಲಿರೋರು, ಇಂಥವ್ರು ಇರೋದ್ರಿಂದ ಆ ಟೈಮ್ ಸೆನ್ಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಸರ್, ಇದು ಕ್ಯಾಶುವಲ್ ಎಲ್ಲರಿಗೂ ಕೇಳ್ತಿರೋದು. ಇತ್ತೀಚಿನ ಜಮಾನ್ಗೆ ರೀಲಿಂದ ರೀಲ್ಸ್ವರೆಗೂ ಬಂದಿದೆ. ಓಕೆ, ಅಲ್ಲಿಂದ ರೀಲ್ಸಿಂದ ಅದನ್ನೇ ಇನ್ಕಮ್ ಆಗಿ ಮಾಡ್ಕೊಂಡು ಇನ್ಫ್ಲೂಯೆನ್ಸರ್ಸ್ಗೆ ಅವ್ರಿಗೆಲ್ಲ ಸ್ಪೇಸ್ ಆಗಿದೆ. ಯಾಕಂದ್ರೆ ಥಿಯೇಟ್ರು ರಿವ್ಯೂ ಕೊಡ್ಬೇಕಾರೆ ಅದೇ ಒಂದು ಒಂದು ಜಾಬ್ ಥರ ಆಗಿದೆ ಅಷ್ಟು ಇದವ್ರಿಗೆ. ಸೊ ಈ ಫೀಲ್ಡಿಗೆ ಏನಂತೀರ ಸರ್? ಅಲ್ಲಿಂದ ಇಲ್ಲಿಗೆ ಬಂದು ಒಳ್ಳೇದಾಗ್ತಿದೆ ಅನಿಸುತ್ತೆ ಅಥವಾ?
ಇಲ್ಲಿ ಏನು ಅನ್ನಕ್ಕಾಗಲ್ಲ. ನೀವು ಈಗ ನಾವು 80s 70s 90s ಯಾವ ಆ್ಯಕ್ಟಿಂಗ್ ಸ್ಟೈಲ್ ಇತ್ತು, 2000 2010 ಚೇಂಜ್ ಆಗಿದೆ. ಈಗ 20 20 20 30 ಆಗ್ತಾ ಇದೆ. ಈ ಟೈಮಲ್ಲಿ ಚೇಂಜಸ್ ಇದೆ.
ಸರ್, ಹೆಂಗೆ ಬದಲಾವಣೆ ಆಗ್ತಿರುತ್ತೆ ಅದಕ್ಕೆ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ತಾ ಹೋಗ್ಬೇಕಲ್ಲ.
ಅಪ್ಡೇಟ್ ಆಗ್ತಾನೆ ಇರಬೇಕಾಗುತ್ತೆ ನಾವು, ತಪ್ಪಂತಲ್ಲ ಅದು ತಪ್ಪು.
ಅಪ್ಡೇಟ್ ಆಗಿಲ್ಲ ಅಂದ್ರೆ ಇವಾಗ ನಮ್ಮ ಸಿನಿಮಾನು ಅಷ್ಟೇ ನೆಗೆಟಿವ್ ಇತ್ತು, ಡಿಜಿಟಲ್ ಆಗಿದೆ, ಅಪ್ಡೇಟ್ ಎಲ್ಲರೂ ಆಗ್ತಾ ಇದ್ದಾರೆ ತಾನೆ.
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಅದು ಅಡ್ವಾನ್ಸ್ ಆಗಿ.
ಅಡ್ವಾನ್ಸ್ಡ್ ಆಗ್ತಿದೆ. ಈಗ ನೀವು ನಿಮ್ಮ ಮೊಬೈಲ್ ಹಿಡ್ಕೊಂಡು ನೀವು ಒಂದು ಶೂಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಮೊಬೈಲಲ್ಲಿ ನೋಡ್ಬೋದು ನೀವು.
ಹ್ಞೂ ಹ್ಞೂ
ನಿಮಗೆಲ್ಲ ಆಪ್ಷನ್ ಜಾಸ್ತಿ ಆಗಿದೆ ಈಗ.
ಅಲ್ಲ, ಸೆಲ್ಫಿ ಸಿನಿಮಾಗಳು ತುಂಬ ಮಾಡ್ಬಿಟ್ಟಿದಾರಲ್ಲ ಆಲ್ರೆಡಿ.
ಹೌದೌದು, ಐಫೋನ್.
ಟೆಕ್ನಾಲಜಿಗೆ ನಾವು ಅಪ್ಡೇಟ್ ಆದಷ್ಟು ಸರ್ ನಾವು ಹೊಸಬ್ರು, ಇಲ್ಲ ಅಂದರೆ ಹಳಬ್ರು.
ಹ್ಞೂ ಹ್ಞೂ ಓಕೆ ಸರ್, ನೀವು ಯಾವ್ದಾದ್ರು ರೀಲ್ಸ್ ಗೀಲ್ಸ್ ಏನೋ ಮಾಡ್ತಿದ್ರಾ?
ಇಲ್ಲ ಸರ್, ರೀಲ್ಸ್ ಅದೇ ಈಗ ನನ್ನ ನೆಕ್ಸ್ಟ್ ಸಾಂಗ್ಸ್ ಎಲ್ಲ ಇದೆ ಅಲ್ವಾ, ಅದನ್ನು
ಟ್ರೈ ಮಾಡಿದ್ರಾ?
ಸಿನಿಮಾ ಕಲಾವಿದೆ ಯಾವತ್ತು ನೀವು ಜಾಸ್ತಿ ಕಾಣಿಸ್ಕೊಳ್ಳೇಬಾರ್ದು ಸರ್.
ಮಾಡಬೇಕಷ್ಟೆ
ಹೌದು ಹೌದು ಹೌದೌದು.
ಕಾಣಿಸ್ಕೊಳ್ಳೇಬಾರ್ದು ಈ ರೀಲ್ಸ್ಗಳಲ್ಲಿ.
ನನ್ನ ಪ್ರಕಾರ ಯಾವಾಗ ನೀವು ಥಿಯೇಟ್ರಲ್ಲೇ ನಿಮ್ಮನ್ನು ನೋಡ್ತಾರೋ ಅಷ್ಟು ನೀವು ನಿಮ್ಮ ಆ್ಯಕ್ಟಿಂಗ್, ನಿಮ್ಮ ಒಂದು ಇದು ಅಷ್ಟು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನೀವು ಎವ್ರಿ ಟೈಮ್ ನೀವು ಕಾಣಿಸ್ಕೋತಾ ಇದ್ದರೆ ನಿಮ್ಮ ವ್ಯಾಲ್ಯೂ ಕಮ್ಮಿ ಆಗ್ತದೆ.
ಹ್ಞೂ
ವ್ಯಾಲ್ಯೂ ಅಂತ ಹೇಳಲ್ಲ, ನಿಮಗೆ ತುಂಬ ಹತ್ರ ಆಗಬಾರ್ದು ಅವ್ರ ಜನರಿಗೆ.
ಅದು. ಹೌದು
ಹ್ಞೂ ಹೌದೌದು ಸರ್, ಇದೇ ಸೆಪ್ಟೆಂಬರ್ ರಿಲೀಸ್ ಆಗ್ತಾಯಿದೆ. ಸೊ ಜನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂದರೆ ಏನು ವಿಷಯಕ್ಕೆ ಅಂತ ಆಸೆ?
ಸರ್, ಸೆಪ್ಟೆಂಬರ್ 5 ಇಡೀ ಕರ್ನಾಟಕದಾದ್ಯಂತ ಒಂದು 70ರಿಂದ 80 ಸ್ಕ್ರೀನಲ್ಲಿ ಸಿನಿಮಾ ರಿಲೀಸ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಬ್ಜೆಕ್ಟು, ಕಂಟೆಂಟು, ತುಂಬ ಜನ ಆರ್ಟಿಸ್ಟ್ ಇದ್ದಾರೆ, ತುಂಬ ಟೆಕ್ನಿಷಿಯನ್ಸ್ಗಳು ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ ಸಿನಿಮಾ.
ಹ್ಞೂ
ನಿರ್ಮಾಪಕರು ಅಷ್ಟೇ ಅಷ್ಟೇ ಕಷ್ಟಪಟ್ಟು ಪ್ರೀತಿಯಿಂದ ದುಡ್ಡನ್ನ ಈ ಸಿನಿಮಾದ ಮೇಲೆ ಹಾಕಿದ್ದಾರೆ.
ಹ್ಞೂ
ಭಾರ್ಗವ್ ಕೃಷ್ಣ ಅವ್ರ ಫಸ್ಟ್ ಸಿನಿಮಾ, ಜೊತೆಲಿ ನನ್ನ ಸಿನಿಮಾ ಕೂಡ ಹೌದು, ಹೀರೋಯಿನ್ದು ಅಷ್ಟೇ ಎರಡನೇ ಸಿನಿಮಾ.
ಹ್ಞೂ
ದಯವಿಟ್ಟು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ಒಳ್ಳೆ ಸಾಂಗ್ಸು ಅಥವಾ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬನ್ನಿ.
ಹ್ಞೂ
ಖಂಡಿತ ನೀವು ಕೊಡೋ ದುಡ್ಡು ಮೋಸ ಆಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ನಿಮ್ಮ ಮೊದಲನೇ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಜನ?
ಸರ್, ಸಾಂಗ್ಸ್ ಎಲ್ಲ ನೋಡಿ. ಮೊದಲನೇ ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಸಾಂಗ್ಸ್ ನೋಡಿ, ಟ್ರೈಲರ್ ನೋಡಿ, ಖಂಡಿತ ನಿಮ್ಗೆ ಎರಡೂ ಇಷ್ಟ ಆಗುತ್ತೆ. ಇಷ್ಟ ಆದಮೇಲೆ ಬಂದು ಸಿನಿಮಾ ನೋಡಿ ಸರ್, ಸಿನಿಮಾ ಕೂಡ ನಿಮ್ಗೆ ಇಷ್ಟ ಆಗುತ್ತೆ.
ಓಕೆ ಸರ್, ನೀವು ಜನ ಕೊನೆಯದಾಗಿ ಜನ.
ಭಾರ್ಗವ್ ಅವರ ತಂದೆ ಕನಸು, ಅವರ ಯೂತಲ್ಲಿ ಅವ್ರ ಕಂಡಂಥ ಕನಸನ್ನು ಮಗನ ಮುಖಾಂತರ, ಇವ್ರ ಮುಖಾಂತರ ನೋಡ್ತಾ ಇದ್ದಾರೆ.
ಹ್ಞೂ
ಆ ತಂದೆ ಕನಸು ತುಂಬ ಎಲ್ಲ ಕಡೆಗೆ ಅದು ಎಲ್ಲರೂ ನೋಡುವಂತಾಗಲಿ. ಯಾಕಂದರೆ ಇವನ್ ಗೆದ್ರೆ ತಂದೆ ಗೆದ್ದಂಗೆ. ಸೊ ಎಲ್ಲರೂ ಬನ್ನಿ, ಸೆಪ್ಟೆಂಬರ್ 5ಕ್ಕೆ ಮೂವಿ ರಿಲೀಸ್ ಆಗ್ತದೆ, ಎಲ್ಲರೂ ನೋಡೋಣ ಜೊತೆಗೆ.
Okay, all the best sir. ಆ ಶಿವ ನಿಮ್ಮ ಖಂಡಿತ ಕೈ ಹಿಡಿತಾನೆ sir.
Thank you, thank you so much.
Thank you.